Hi friends, good morning. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ನನ್ನ ವ್ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಮೊದಲು ಟೀ ಮಾಡೋಕೆ ಇಟ್ಟಿದ್ದೀನಿ, ಹಾಗೆ ಒಂದು ಕಡೆ ಇಡ್ಲಿ ಮಾಡೋದಕ್ಕೆ ಇಡಬೇಕು. ಇವಾಗ ಫಸ್ಟು ಮೊದಲು ಮಾಡಿದ ಕೆಲಸ ಏನಪ್ಪ ಅಂತಂದರೆ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದೆ. ನಿನ್ನೆ ಫುಲ್ ಕರೆಂಟ್ ಇರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಎದ್ದ ತಕ್ಷಣ ಮೊದಲು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಇನ್ನೂ ಒಂದೆರಡು ಸಲ ಹಾಕಬೇಕು. ಮೊದಲು ಅದಾಗಲಿ ಅಷ್ಟೋ ತನಕ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇಲ್ಲಿ ಬಟ್ಟೆ ಹಾಕ್ಬಿಟ್ಟು ಟಿಫನ್ ಮಾಡೋಣ ಅಂತ ಒಂದು ಕಡೆ ಟೀ ಇಟ್ಟಿದ್ದೀನಿ, ಒಂದು ಕಡೆ ಇಡ್ಲಿಗೆ ಇಡಬೇಕು, ಹಾಗೆ ಸಾಂಬಾರು ಮಾಡಬೇಕು.
ಈ ಕಡೆ ಪಾತ್ರೆನೆಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ ಬೆಳಗ್ಗೆನೆ, ಹಾಗೆ ಬಟ್ಟೆ ಕೂಡ ಹಾಕಿದ್ದೀನಿ. ಅಷ್ಟರಲ್ಲಿ ತಿಂಡಿ ಕೂಡ ರೆಡಿ ಮಾಡ್ಕೋಬೇಕು. ಈ ಕಡೆ ಟೀಗಿಟ್ಟಿದ್ದೀನಿ, ಟೀ ಕುದೀತಾ ಇದೆ. ಈ ಕಡೆ ಇಡ್ಲಿ ಮಾಡೋದಕ್ಕೆ ಪಾತ್ರೆ ಕೂಡ ಬಿಸಿ ಇಟ್ಟಿದ್ದೀನಿ, ನೀರು ಹಾಕ್ಬಿಟ್ಟು. ಇವತ್ತು ರವೆ ಇಡ್ಲಿ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಇವಾಗ ನಾನು ಟಿಫನ್ಗೆ ಇಡ್ಲಿ ಮಾಡೋದಕ್ಕೆ ಇಟ್ಬಿಟ್ಟು ಟೀ ಕುಡಿತಾ ಇದ್ದೀನಿ. ಟೀ ಕುಡಿದ್ಮೇಲೆ ಸಾಂಬಾರು ಮಾಡ್ಕೊಳ್ಬೇಕು ಇಡ್ಲಿಗೆ. ಹಾಗೆ ಫ್ರೆಂಡ್ಸ್, ಹೊಸಬ್ರು ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ, ನೀವೇ ಮೊದಲು ನನ್ನ ವಿಡಿಯೋನ ನೋಡ್ಬೋದು. ಇಲ್ಲಿ ನಾನು ಸಾಂಬಾರಿಗೆ ಈರುಳ್ಳಿ ಎಲ್ಲ ಹೆಚ್ಕೊಳ್ತಿದ್ದೀನಿ. ಕಿಟಕಿಲಿ ನೋಡ್ಬೋದು ನೀವು ಎಷ್ಟು ಬೆಳಕು ಬರ್ತಿದೆ ಅಂತ. ಕಿಟಕಿ ಹಾಕಿ ಲೈಟ್ ಹಾಕ್ಕೊಂಡಿದ್ದೀನಿ, ಆದ್ರೂ ವೀಡಿಯೋ ಅಷ್ಟು ಕ್ಲಿಯರಾಗಿ ಬರ್ತಾಯಿಲ್ಲ. ಎದುರುಗಡೆನೇ ಬಿಸಿಲು ಬರ್ತಿರುತ್ತೆ, ಬೆಳಗ್ಗೆಯಿಂದ ಮಧ್ಯಾಹ್ನ ತನಕನೂ ಹಾಗೆ ಇರುತ್ತೆ, ವೀಡಿಯೋ ಕ್ಲಿಯರಾಗಿ ಬರೋದೇ ಇಲ್ಲ. ಇವಾಗ ನಾನು ಸಾಂಬಾರಿಗೆ ಇಟ್ಕೊಳ್ತಿದ್ದೀನಿ. ಈ ಕಡೆ ಇಡ್ಲಿ ಕೂಡ ರೆಡಿಯಾಗಿದ್ದಾವೆ, ರವೆ ಇಡ್ಲಿ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸಾಂಬಾರು ಕೂಡ ಕುದೀತಾ ಇದೆ. ಒಂದು 5 ನಿಮಿಷ ಕುದ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಮೊದಲು ಇವಾಗ ಹೋಗಿ ತಿಂಡಿ ತಿನ್ನಬೇಕು. ನಾನಿವಾಗ ತಿಂಡಿ ತಿಂತಾಯಿದ್ದೀನಿ. ತಿಂಡಿ ತಿಂದಮೇಲೆ ಬಟ್ಟೆ ಒಣಗಾಕೋಣ ಅಂತ ಬಂದಿದ್ದೀನಿ. ಆವಾಗಲೇ ಹಾಕಿದ್ನಲ್ವ ಬಟ್ಟೆ ವಾಶ್ ಆಗಿತ್ತು, ಇನ್ನೊಂದು ಸಲ ಹಾಕ್ಬಿಟ್ಟು ಇವನು ಒಣಗಾಕೆ ಹೋಗೋಣ ಅಂತ ಬಂದಿದ್ದೀನಿ. ನಿನ್ನೆ ಬಿಸಿಲೇ ಇರಲಿಲ್ಲ, ಇವತ್ತು ಬಿಸಿಲಿದೆ. ನಿನ್ನೆ ಫುಲ್ ಮೋಡ ಥರ ಇತ್ತು.
ಮೇಲ್ಗಡೆ ಸೀಟಿದ್ರೂ ಮಳೆ ನೀರು ಸಿಡಿಯುತ್ತಲ್ವ, ಮಳೆ ಬಂದಾಗ ಎಲ್ಲ ಬಟ್ಟೆ ನೆಂದೋಗ್ಬಿಡ್ತವೆ. ಇವಾಗ ಬಟ್ಟೆ ಒಣಗೋಕ್ಕಾಯ್ತು, ಕೆಳಗಡೆ ಹೋಗಬೇಕು. ಕೆಳಗಡೆ ಹೋಗಿ ಪಾತ್ರೆ ಎಲ್ಲ ವಾಶ್ ಮಾಡಬೇಕು. ಫ್ರೆಂಡ್ಸ್, ಬೆಳಗ್ಗೆ ಅಷ್ಟೊಂದು ಪಾತ್ರೆ ವಾಶ್ ಮಾಡಿಟ್ರೂ ಮತ್ತೆ ಇವಾಗ ಎಷ್ಟು ಪಾತ್ರೆ ಆಗಿದ್ದಾವೆ. ಹಾಗೆ ಮಧ್ಯಾಹ್ನ ಅಡುಗೆಗೆ ಬೆಳಗ್ಗೆ ಸಾಂಬಾರು ಮಾಡಿದ್ನಲ್ವ, ಅದಿದೆ, ಅನ್ನ ಮಾಡ್ಕೋಬೇಕು. ಹಾಗೆ ಪಲ್ಯ ಚಪಾತಿ ಮಾಡ್ಕೊಳ್ಬೇಕು. ಪಲ್ಯ ಚೌಳಿಕಾಯಿ ಪಲ್ಯ ಮಾಡೋಣ ಅಂತ ಮೊದಲು ಪಾತ್ರೆನೆಲ್ಲ ಜೋಡಿಸಿ ಆಮೇಲೆ ಅಡುಗೆ ಮಾಡಿಟ್ಟು ಮತ್ತು ಉಳಿದಿರೋ ಕೆಲಸನೆಲ್ಲ ಮಾಡಬೇಕು. ಫ್ರೆಂಡ್ಸ್, ಇವಾಗ ಕಸ ಗುಡ್ಸೋಕೆ ಬಂದಿದ್ದೀನಿ. ಪಾತ್ರೆನೆಲ್ಲ ಜೋಡಿಸ್ಬಿಟ್ಟು ಎಷ್ಟೊಂದು ಕೆಲಸ ಇರುತ್ತೆ ಫ್ರೆಂಡ್ಸ್ ಬೆಳಗ್ಗೆಯಿಂದ ಸಂಜೆವರೆಗೂ. ಮನೇಲಿ ಏನು ಮಾಡ್ತೀರಾ ಅಂತ ಕೇಳ್ತಾರೆ. ಮನೇಲಿ ಎಷ್ಟು ಕೆಲಸ ಇರುತ್ತೆ ಅಂತ ಗೊತ್ತೇ ಇರಲ್ಲ. ರೂಮು ಆಮೇಲೆ ಕಿಚನೆಲ್ಲ ಗುಡಿಸ್ಕೊಂಬಂದೆ. ಇವಾಗ ಹಾಲೆಲ್ಲ ಗುಡಿಸ್ಕೊಳ್ತಿದ್ದೀನಿ, ಹಾಲಲ್ಲಿ ಕಸ ಗುಡಿಸ್ಕೊಳ್ತಿದ್ದೀನಿ. ಅದಾದಮೇಲೆ ನೆಲ ಒರೆಸ್ಬೇಕು. ಹಾಗೆ ಇವತ್ತೊಂದು ಹೇರ್ ಪ್ಯಾಕ್ ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇವಾಗ ನಾನು ಕಸ ಗುಡಿಸಿ ಬಂದೆ, ನೆಲ ಒರೆಸ್ಬೇಕು. ಮೊದಲು ತಲೆಗೆ ಒಂದು ಹೇರ್ ಪ್ಯಾಕ್ ಹಾಕ್ಕೊಂಡು ಆಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋಣ ಅಂತ. ಆಮೇಲೆ ನೆಲ ಒರೆಸ್ಕೊಂಡು ಇನ್ನೊಂದು ಸ್ವಲ್ಪ ಬಟ್ಟೆ ಇದ್ದಾವೆ, ಅವನ್ನ ಒಣಗಾಕ್ ಬರೋಣ ಅಂತ. ಸ್ವಲ್ಪ ಡ್ಯಾಂಡ್ರಫ್ ಕೂಡ ಆಗಿದೆ, ಕೂದಲೆಲ್ಲ ಸ್ವಲ್ಪ ರಫ್ ಅನ್ನಿಸ್ತಿದ್ದಾವೆ. ಹಾಗಾಗಿ ಸ್ವಲ್ಪ ಒಂದು ಹೇರ್ ಪ್ಯಾಕ್ ಮಾಡ್ಕೊಂಡು ಹಾಕ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಈ ಹೇರ್ ಪ್ಯಾಕ್ ಹಾಕ್ಕೊಳೋದ್ರಿಂದ ಫ್ರೆಂಡ್ಸ್, ಈ ಹೇರ್ ಪ್ಯಾಕ್ ಹಾಕ್ಕೊಂಡ್ರೆ ಸ್ವಲ್ಪ ಕೂದಲು ಸಾಫ್ಟ್ ಆಗ್ತವೆ, ಹಾಗೆ ಡ್ಯಾಂಡ್ರಫ್ ಏನಾದರೂ ಇದ್ದರೆ ಕಮ್ಮಿ ಆಗುತ್ತೆ. ಅದಕ್ಕೆ ನಾನು ಮೊದಲು ನನ್ನ ಕೂದಲಿಗೆ ಇಷ್ಟು ಮೊಸರು ಸಾಕು, ಇಷ್ಟು ಮೊಸರು ತೊಗೊಂಡಿದ್ದೀನಿ. ಅರ್ಧ ಪೀಸು ನಿಂಬೆಹಣ್ಣು ರಸ ಹಾಕ್ಕೊಳ್ತೀನಿ ಇದಕ್ಕೆ. ಹಾಗೆ ಫ್ರೆಂಡ್ಸ್, ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ, ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ. ನೀವು ಯಾವ್ದು ಯೂಸ್ ಮಾಡ್ತೀರಾ ಅದನ್ನೇ ಹಾಕ್ಕೋಬೋದು. ಸ್ವಲ್ಪ ಹಾಕ್ಕೊಂಡಿದ್ದೀನಿ.
ಹಾಗೆ ನೆಕ್ಸ್ಟು ಫ್ರೆಂಡ್ಸ್, ಇದು ಅಲೋವೆರಾ ಜೆಲ್ಲು. ಇದು ಮನೆ ಹತ್ತಿರ ಎಲ್ಲ ಬೆಳೆದಿರ್ತೀವಲ್ಲ, ಅದನ್ನು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಕೂಡ ಪಾಟಲ್ಲಿ ಹಾಕಿದ್ದೆ ಅಲೋವೆರಾ ಜೆಲ್ ಗಿಡನ, ಅದನ್ನು ಕತ್ಕೊಂಡೋಗಿದ್ದಾರೆ. ಇವರಲ್ಲಿ ತುಂಬ ಜನ ಕಳ್ಳರಿದ್ದಾರೆ ಫ್ರೆಂಡ್ಸ್, ಗಿಡನ ಕೂಡ ಬಿಡೋದಿಲ್ಲ. ಅದಕ್ಕೆ ಇದನ್ನು ಅಂಗಡಿಯಿಂದ ತರಿಸ್ಕೊಂಡಿದ್ದೀನಿ, ಇದನ್ನೇ ಹಾಕ್ಕೊಳ್ತಿದ್ದೀನಿ. ಒಂದು ತುಳಸಿ ಗಿಡ ಕೂಡ ಕದ್ದಿದ್ದಾರೆ, ಹಾಗೆ ಅಲೋವೆರಾ ಜೆಲ್ ಗಿಡ ಕೂಡ ಕದ್ದಿದ್ದಾರೆ ಫ್ರೆಂಡ್ಸ್. ನಾನು ಅದು ಹೇರ್ ತಲೆಗೆ ಹಚ್ಕೊಳ್ಳೋದಕ್ಕೆ ಅಂತಲೇ ಹಾಕಿದ್ದೆ. ಎಂತೆಂಥ ಜನ ಇರ್ತಾರೆ ಫ್ರೆಂಡ್ಸ್. ಹಾಕ್ಕೊಂಡಿದ್ದೀನಿ ಇದನ್ನು ಅಲೋವೆರಾ ಜೆಲ್ಲು. ನೀವು ಪತಾಂಜಲಿ ಬರುತ್ತಲ್ಲ, ಅದನ್ನು ಬೇಕಾದರೆ ಹಾಕ್ಕೊಳ್ಬೋದು. ನಾನು ಹಿಮಾಲಯ ಹಾಕ್ಕೊಳ್ತಿದ್ದೀನಿ. ಹಾಕ್ಬಿಟ್ಟು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಮೊಸರು ಹಾಕಿರೋದ್ರಿಂದ ಕೂದಲು ಸಾಫ್ಟ್ ಆಗುತ್ತೆ. ನಿಂಬೆಹಣ್ಣು ಹಾಕಿರೋದ್ರಿಂದ ಡ್ಯಾಂಡ್ರಫ್ ಏನಾದರೂ ಇದ್ದರೆ ಕಮ್ಮಿ ಆಗುತ್ತೆ. ಹಾಗೆ ಅಲೋವೆರಾ ಹಾಕಿದ್ದೀವಲ್ವ, ಹೇರ್ ಫಾಲ್ ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ಕೊಬ್ಬರೆಣ್ಣೆ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ತಲೆಯಲ್ಲಿ ಏನಾದರೂ ಆಲ್ರೆಡಿ ಕೊಬ್ಬರೆಣ್ಣೆ ಹಚ್ಕೊಂಡಿದ್ರೆ ಅಂದರೆ ಕೊಬ್ಬರೆಣ್ಣೆ ಏನು ಹಾಕೋದು ಬೇಡ. ನನ್ನ ತಲೆಯಲ್ಲಿ ಹೇರ್ ವಾಶ್ ಮಾಡಿದ್ದೆ ನಾನು, ಅದಕ್ಕೋಸ್ಕರ ಕೊಬ್ಬರೆಣ್ಣೆ ಇಲ್ಲ, ಹಾಕ್ಕೊಳ್ಳಿ. ಮಿಕ್ಸ್ ಮಾಡ್ಕೋಬೇಕು. ಮಾಡಿಕೊಂಡು ಈ ಥರ ರೂಟಿಗೆ ಹಚ್ಕೋಬೇಕು ಫ್ರೆಂಡ್ಸ್. ಮೊದಲು ಸ್ವಲ್ಪನೇ ಕೂದಲು ಈ ಥರ ಸೆಕ್ಷನ್ ಮಾಡ್ಕೊಂಡು ಮಾಡಿಕೊಂಡು ಹಚ್ಕೋಬೇಕು. ಒಂದೇ ಸಲ ಹಚ್ಕೊಂಡ್ರೆ ಹೇರ್ ಫಾಲ್ ಕಮ್ಮಿನೂ ಆಗಲ್ಲ, ಹಾಗೆ ಡ್ಯಾಂಡ್ರಫ್ ಕೂಡ ಕಮ್ಮಿ ಆಗಲ್ಲ. ನೀವು ವಾರದಲ್ಲಿ ಒಂದು 2 ಸಲನಾದರೂ ಮಾಡಬೇಕಾಗುತ್ತೆ.
ಫ್ರೆಂಡ್ಸ್, ಇವಾಗ ನಾನು ವಿಡಿಯೋನ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ, ತುಂಬ ಲೆಂತಿ ಆಗಿಬಿಡುತ್ತೆ ಅಂತ. ಫುಲ್ ಹೇರ್ಗೆಲ್ಲ ಹಚ್ಕೋಬೇಕು, ಹಾಗೆ ರೂಟ್ಗೆಲ್ಲ ಹಚ್ಕೋಬೇಕು. ಡ್ಯಾಂಡ್ರಫ್ ಎಲ್ಲ ಕಮ್ಮಿ ಆಗುತ್ತೆ. ಸೆಕ್ಷನ್ ಮಾಡ್ಕೊಂಡು ಮಾಡ್ಕೊಂಡು ಹಚ್ಕೋಬೇಕು. ಈ ಹೇರ್ ಪ್ಯಾಕ್ನ ಸ್ವಲ್ಪ ಬೆಳಗ್ಗೆ ಟೈಮಲ್ಲೇ ಹಚ್ಕೋಬೇಕು, ಸಂಜೆ ಹಚ್ಕೋಬಾರ್ದು. ಯಾಕಂದರೆ ಕೋಲ್ಡ್ ಆಗಿಬಿಡುತ್ತೆ ಸಂಜೆ ಟೈಮಲ್ಲಿ ತಲೆ ಸ್ನಾನ ಮೊಸರು ಹಚ್ಕೊಂಡು ಮಾಡಿದ್ರೆ. ಅದಕ್ಕೋಸ್ಕರ ನನ್ನ ಕೂದಲು ಚಿಕ್ಕಕ್ಕಿದಾವಲ್ವ, ಸ್ವಲ್ಪ ಮೊಸರು ಸಾಕು. ನಿಮ್ಮ ಕೂದಲು ಸ್ವಲ್ಪ ಲೆಂತ್ ಇದ್ದರೆ ಸ್ವಲ್ಪ ಜಾಸ್ತಿ ಮೊಸರು, ಅಲೋವೆರಾ ಜೆಲ್ಲು, ನಿಂಬೆ ರಸನ ಹಾಕ್ಕೊಳ್ಬೋದು. ಕೊಬ್ಬರಿ ಎಣ್ಣೆನೂ ಅಷ್ಟೇ. ನನ್ನ ಕೂದಲು ತುದಿಗೆಲ್ಲ ಸ್ವಲ್ಪ ಸ್ಪ್ಲಿಟ್ಸ್ ಆಗಿದ್ದಾವೆ, ಅದನ್ನು ಕೂಡ ಕಟ್ ಮಾಡಿಸ್ಬೇಕು, ಇಲ್ಲಾಂದರೆ ಬೆಳೆಯೋದಿಲ್ಲ ಕೂದಲು. ನೋಡೋಣ, ಊರಿಗೆ ಹೋದರೆ ಹೇರ್ ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ನೀಟಾಗಿ ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಕೊಳ್ತೀನಿ. ನಂಗೆ ಇವಾಗ ನೆಲ ಒರೆಸ್ಬೇಕಲ್ವ, ಕೆಲಸ ಇದೆ, ಅಷ್ಟರಲ್ಲಿ ಅದು ಕೂಡ ಸರಿಯಾಗಿಬಿಡುತ್ತೆ. ಹೇರ್ ಪ್ಯಾಕ್ನ ಹಚ್ಕೊಂಡು ನೆಲ ಒರ್ಸೋಕ್ಕೆ ಬಂದಿದ್ದೀನಿ. ನೆಲ ಒರೆಸ್ಬಿಟ್ಟು ಇನ್ನೂ ಸ್ವಲ್ಪ ಬಟ್ಟೆ ಇದ್ದಾವೆ, ಒಣಗಾಕಿ ಬರೋಷ್ಟರಲ್ಲಿ ಅರ್ಧ ಗಂಟೆ ಆಗುತ್ತೆ. ಆಮೇಲೆ ಹೇರ್ ವಾಶ್ ಮಾಡಿಕೊಂಡ್ರೆ ಆಗುತ್ತೆ ಅಂತ. ಫ್ರೆಂಡ್ಸ್, ನೆಲ ಎಲ್ಲ ಒರೆಸಿ ಬಟ್ಟೆ ಒಣಗಕ್ಕೆ ಬಂದಮೇಲೆ ಸ್ನಾನ ಮಾಡ್ಕೊಂಬಂದೆ ನಾನು. ಕೂದಲು ಸ್ವಲ್ಪ ಸಾಫ್ಟ್ ಆದಂಗೆ ಅನಿಸ್ತವೆ. ಹಾಗೆ ಡ್ಯಾಂಡ್ರಫು ನನಗೇನು ಜಾಸ್ತಿ ಡ್ಯಾಂಡ್ರಫ್ ಇರಲಿಲ್ಲ, ಚೂರು ಸ್ವಲ್ಪ ಇತ್ತು. ನಾನು ಸ್ವಲ್ಪ ಆದ ತಕ್ಷಣವೇ ಈ ಥರ ಹೋಮ್ ರೆಮಿಡಿಗಳನ್ನು ಮಾಡಿ ಹಚ್ಕೊಬಿಡ್ತೀನಿ, ಆವಾಗ ಕಮ್ಮಿ ಆಗಿಬಿಡುತ್ತೆ. ನೋಡಿ, ಇವಾಗ ಕೂದಲು ಸ್ವಲ್ಪ ಸಾಫ್ಟ್ ಅನ್ನಿಸ್ತಿದ್ದಾವೆ. ಹೋಗಿ ಒಂದು ಬಿಸಿಲಲ್ಲಿ ಒಂದು 5 ನಿಮಿಷ ನಿಂತ್ಕೊಂಡಿದ್ದೆ. ಕೆಲಸ ಬೇರೆ ಇತ್ತು, ಅಡುಗೆ ಮಾಡಬೇಕು, ಅದಕ್ಕೆ ಬಂದೆ. ಫ್ರೆಂಡ್ಸ್, ಅಡುಗೆ ಕೂಡ ರೆಡಿ ಆಯಿತು. ಬೆಳಗ್ಗೆ ಇಡ್ಲಿ ಸಾಂಬಾರು ಮಾಡಿದ್ನಲ್ವ, ಸಾಂಬಾರಿತ್ತು, ಅನ್ನ ಮಾಡಿದೆ, ಪಲ್ಯ ಮತ್ತು ಚಪಾತಿ ಊಟಕ್ಕೆ. ಇವಾಗ ಆಲ್ರೆಡಿ 2 ಗಂಟೆ ಆಗಿದೆ, ಇವಾಗ ಊಟ ಮಾಡಬೇಕು. ಊಟಕ್ಕೆ ಹಾಕ್ಕೊಟ್ಬಿಟ್ಟು ನಾನು ಊಟ ಮಾಡೋಣ ಅಂತ ಬಡಿಸ್ತಿದ್ದೀನಿ. ಚವಳಿಕಾಯಿ ಪಲ್ಯ ಹಾಗೆ ಚಪಾತಿ, ಅನ್ನ ಸಾಂಬಾರು ಮಾಡಿದ್ದೀನಿ. ಮಜ್ಜಿಗೆ ಮಾಡಬೇಕು, ಆಮೇಲೆ ಮಾಡ್ಕೊಳ್ತೀನಿ ಮಜ್ಜಿಗೆ, ಊಟ ಆದಮೇಲೆ ಮಾಡ್ಕೊಡ್ತೀನಿ. ಹಾಗೆ ಸೌತೆಕಾಯಿ ಮತ್ತು ಈರುಳ್ಳಿ ತೊಗೊಳ್ತಿದ್ದೀನಿ, ಸ್ವಲ್ಪ ಸಲಾಡ್ ಇರಲಿ ಅಂತ. ಫ್ರೆಂಡ್ಸ್, ಇವಾಗ ನಾನು ಊಟ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಕಿಟಕಿ ನೋಡಿ ಫ್ರೆಂಡ್ಸ್, ಇವಾಗ ಓಪನ್ ಇದೆ. ಈಗಂತೂ ಸ್ವಲ್ಪನೂ ವಿಡಿಯೋ ಕ್ಲಿಯರಾಗಿ ಬರ್ತಾ ಇಲ್ಲ.
ಊಟ ಆಯಿತು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.